ಹಾಯ್ ಎವ್ರಿವನ್, ನಾನು ಗಂಗಾ DL ದೇವಗಂಗೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಆದರೆ ಭಾರತವು ಕೆಲವು ಮೂಲಭೂತ ವಸ್ತುಗಳಿಗಾಗಿ ಪಾಕಿಸ್ತಾನದ ಮೇಲೆ ಅವಲಂಬನೆ ಆಗಿದೆ. ಆ ವಸ್ತು ಯಾವುದು ಅನ್ನೋದನ್ನು ನೋಡೋಣ. ಪಾಕಿಸ್ತಾನದಿಂದ ಭಾರತಕ್ಕೆ ನಿಯಮಿತವಾಗಿ ಆಮದು ಮಾಡಿಕೊಳ್ಳುವ ವಸ್ತು ಯಾವುದು ಅನ್ನೋದನ್ನು ತಿಳಿಯೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡುತ್ತಾ ಬನ್ನಿ ವೀಕ್ಷಕರೇ, ನೋಡೋಣ ಈ ಮಹತ್ವಪೂರ್ಣವಾದಂತಹ ವಸ್ತು ಯಾವುದು ಎಂದು ತಿಳಿದುಕೊಳ್ಳೋಣ. ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಆದರೂ ಕೆಲವೊಂದು ಮೂಲಭೂತ ವಸ್ತುಗಳಿಗಾಗಿ ನಾವು ಪಾಕಿಸ್ತಾನವನ್ನು ಅವಲಂಬಿಸಿದ್ದೇವೆ. ಅದು ಸಂದಕುಪ್ಪು, ಅಂದರೆ ಗುಲಾಬಿ ಬಣ್ಣದ ಉಪ್ಪು. ಉಪ್ಪು ಜೀವನದ ಸಾರ, ನಮ್ಮ ದೇಹಕ್ಕೆ ಅದು ಬೇಕು, ಆದರೆ ಹೆಚ್ಚು ಅಲ್ಲ ಅಥವಾ ತುಂಬಾ ಕಡಿಮೆಯೂ ಅಲ್ಲ. ಉಪ್ಪು ಎರಡು ಎಲೆಕ್ಟ್ರೋಲೈಟ್ಗಳಿಂದ ಮಾಡಲ್ಪಟ್ಟಿದೆ, ಅಂದರೆ ಸೋಡಿಯಂ ಮತ್ತು ಕ್ಲೋರೈಡ್. ನಿಮ್ಮ ದೇಹದಲ್ಲಿ ದ್ರವ ಸಮತೋಲನವನ್ನು ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಇದು ನಿಮ್ಮ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಅದರಲ್ಲೂ ದೇಹ ಆರೋಗ್ಯಕ್ಕೆ Himalayan rock salt ಅತ್ಯುತ್ತಮವಾಗಿದೆ. ಸಂದಕುಪ್ಪು ಗುಲಾಬಿ ಬಣ್ಣದ ಉಪ್ಪಾಗಿದ್ದು ಇದು ಮೊದಲ ಸ್ಥಾನದಲ್ಲಿದೆ. ಇದು ಪೂಜೆ ಮತ್ತು ಧಾರ್ಮಿಕ ಕಾರಣಗಳಿಂದಾಗಿ ಸಂದಕ್ ಉಪ್ಪಿಗಾಗಿ ಭಾರತದಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಸಂದಕುಪ್ಪು ಪಾಕಿಸ್ತಾನದಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಸಿಗುವುದು ಹಾಗೂ ಕೆಜಿಗೆ 2ರಿಂದ ಕೇವಲ 3 ರೂಪಾಯಿಗೆ ಲಭ್ಯವಿದೆ. ಆದರೆ ಭಾರಿ ಬೇಡಿಕೆಯಿಂದಾಗಿ ಭಾರತದಲ್ಲಿ ಇದರ ಬೆಲೆ ಕೆಜಿಗೆ 50ರಿಂದ 60 ರೂಪಾಯಿಗೆ ಇದೆ. ವಿಶ್ವದ ಎರಡನೇ ಅತಿ ದೊಡ್ಡ ಉಪ್ಪಿನ ಗಣಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ Jhelum ಜಿಲ್ಲೆಯಲ್ಲಿದೆ. ಇಲ್ಲಿಂದ ಸುಮಾರು 4.5 ಟನ್ ಅಷ್ಟು ಉಪ್ಪನ್ನು ಪ್ರತಿ ವರ್ಷ ಹೊರತೆಗೆಯಲಾಗುತ್ತೆ. ಭಾರತವು 99.7%ರಷ್ಟು ಉಪ್ಪು ಆಮದು ಪಾಕಿಸ್ತಾನದಿಂದ ಮಾಡಿಕೊಳ್ಳುತ್ತದೆ. ಪಾಕಿಸ್ತಾನದ ಹೊರತಾಗಿ ಭಾರತವು UAE, Iraq, Turkey, Germany, Afghanistan, Malaysia ಮತ್ತು ಆಸ್ಟ್ರೇಲಿಯಾದಿಂದ ಸ್ಯಾಂಡ್ ಉಪ್ಪನ್ನು ಆಮದು ಮಾಡಿಕೊಳ್ಳುತ್ತದೆ. ವೀಕ್ಷಕರೇ, ತಜ್ಞರ ಪ್ರಕಾರ ಪಿಂಕ್ ಉಪ್ಪು ಎಲೆಕ್ಟ್ರೋಲೈಟ್ ಮತ್ತು ಉತ್ತಮ ಜಾಡಿನ ಅಂಶಗಳನ್ನು ಹೊಂದಿದೆ. ಸಾಮಾನ್ಯ ಟೇಬಲ್ ಸಾಲ್ಟ್ ಬದಲಿಗೆ ಪಿಂಕ್ ಸಾಲ್ಟ್ ಅನ್ನು ಆಹಾರಗಳಿಗೆ ಸೇವಿಸಲು ಪ್ರತಿಯೊಬ್ಬರನ್ನು ಒತ್ತಾಯಿಸುತ್ತಾರೆ ಆಹಾರ ತಜ್ಞರು. ಪಿಂಕ್ ಸಾಲ್ಟ್ ಉತ್ತಮ ಪ್ರಮಾಣದ ಜಾಡಿನ ಅಂಶಗಳು ಮತ್ತು ಎಲೆಕ್ಟ್ರೋಲೈಟ್ಗಳನ್ನು ಹೊಂದಿದೆ. ಇದು ರಕ್ತದೊತ್ತಡ, ಸ್ನಾಯು ಸೆಳೆತ, ಹೊಟ್ಟೆಯ ಹುಳುಗಳು, ಎದೆಯುರಿ, ಉಬ್ಬುವುದು, ಮಲಬದ್ಧತೆ, ಹೊಟ್ಟೆನೋವು ಮತ್ತು ವಾಂತಿ ಸೇರಿದಂತೆ ಜೀರ್ಣಕಾರಿ ಕಾಯಿಲೆಗಳನ್ನು ಕಾಪಾಡಿಕೊಳ್ಳಲು ಪ್ರಯೋಜನಕಾರಿಯಾಗಿದೆ ಎಂದು ಹೇಳುತ್ತಾರೆ. ಡಯಟ್ ಮಾಡುವವರು ಚೆನ್ನಾಗಿ ಇದನ್ನು ಬಳಸುತ್ತಾರೆ. ಈ ಕಾರಣಗಳಿಂದಾಗಿ ಗುಲಾಬಿ ಹಿಮಾಲಯನ್ ಉಪ್ಪು ಸಾಮಾನ್ಯ ಟೇಬಲ್ ಉಪ್ಪಿಗಿಂತ ಹೆಚ್ಚು ಆರೋಗ್ಯಕರ ಎಂದು ಭಾವಿಸಲಾಗಿದೆ. ಹಾಗಾದರೆ ನೀವು ಬಳಸಬಹುದಾದ ಉತ್ತಮ ಉಪ್ಪಿನ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ವೀಕ್ಷಕರೇ, ಇಲ್ಲಿಯವರೆಗೆ ಈ ಉಪ್ಪಿನ ಬಗ್ಗೆ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಮುಂದಿನ ಒಂದು ಅತ್ಯುತ್ತಮವಾದಂಥ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.